ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ದೀರಿ. ಅವರ ಹೆಸರು ತಿಳಿಸಿಲ್ರಿ. ಅವರಿಗೆ ಹುಟ್ಟಹಬ್ಬದ ಶುಭಾಶಯಗಳು. ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೆಯದಾಗಲಿ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ಅಂತ ನಾನು ಕೇಳ್ಕೊತೇನೆ ರೀ. ದಯವಿಟ್ಟು ವಿಶ್ ಮಾಡಂತಂದು ಕೇಳುವಾಗ ನಿಮ್ಮ ಹೆಸರನ್ನು ನೀವು ಅಲ್ಲಿ ತಿಳಿಸ್ಬೇಕ್ರಿ. ಅಂದ್ರೆ ನನಗೆ ವಿಶ್ ಮಾಡೋಕೆ ಸರಿ ಅನ್ನಿಸ್ತೈತಿ ರೀ. ಇನ್ನೊಬ್ರು ಪ್ರೀತಿ ಅನ್ನೋರ್ದು ಮಂಗಳವಾರ ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಪ್ರೀತಿಯವರೇ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೆಯದಾಗಲಿ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ಕೇಳ್ಕೊತೀನಿ ರೀ. ಹಾಯ್ ಹೇಳಿ ಅಂತಂದು ಕಮೆಂಟ್ ಹಾಕಿದ್ರಿ. ಎಲ್ಲರಿಗೂ ಹಾಯ್ ರೀ. ಈ ಕಮಲಕ್ಕನ ಕಡೆಯಿಂದ ಮತ್ತು ಕುಟುಂಬದ ಕಡೆಯಿಂದ ಎಲ್ಲರಿಗೂ ಹಾಯ್ ರೀ. ನಿಮಗೂ ಆಯುರಾರೋಗ್ಯ ಕೊಟ್ಟ ಕಾಪಾಡಲಿ ಭಗವಂತ, ಎಲ್ಲ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ ರೀ. ಮಾಮು ಹುಸೇನ್ ಬೆಲಗಲಿ ಅನ್ನೋರು ಹಾಯ್ ಅಂತ ಕಮೆಂಟ್ ಹಾಕಿದ್ರಿ. ಹುಸೇನ್ ಬೆಲಗಲಿ ಅವರೇ, ಹಾಯ್ ರೀ. ನಿಮಗೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ, ಭಗವಂತ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಕೇಳ್ಕೊತೀನಿ ರೀ. ಸೌಮ್ಯ ಅನ್ನೋರು ಹಾಯ್ ಅಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ಸೌಮ್ಯ ಅವರೇ, ನಿಮಗೂ ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದು ಕೇಳ್ಕೊತೀನಿ ರೀ. ಲಕ್ಷ್ಮೀ ನೇತ್ರ ಗಂಗಾ, ನನ್ನ ಹೆಸರು ಒಮ್ಮೆ ತೊಗೊಂಡು ಹಾಯ್ ಹೇಳತ್ತೀನಿ ರೀ. ಎಲ್ಲರಿಗೂ ಹಾಯ್ ರೀ. ನಿಮಗೂ ಆ ದೇವ್ರ ಆರೋಗ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೀನಿ ರೀ. ಎಲ್ಲರೂ ಸಪೋರ್ಟ್ ಮಾಡಿರಿ ನಮಗೆ. ಆಮೇಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡತ್ತಿದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಕಮಲಕ್ಕನ ಮನೆ ಕತೆ Rekha UK ಸ್ಟೋರಿಗೆ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳ್ಕೊತೀನಿ ರೀ. ಇದೇ ರೀತಿ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ನಮಗೆ ಹೀಗೆ ಇರಲಿ ಅಂತಂದು ನಾನು ಕೇಳ್ಕೊತೀನಿ ರೀ.